ವಾಸವನ್ನ ಮಾಡಬೇಕು. ನಾವು ಧನ್ಯರು. ನಮ್ಮ ನಿಮ್ಮ ಆರೋಗ್ಯದ ಕಾಳಜಿಯನ್ನ ಮಾಡ್ಬೇಕು. ಪ್ರತಿಯೊಂದು ಮಗುನೂ ಕೂಡ ಆರೋಗ್ಯವು ಅನ್ನೋದನ್ನ ಅನೇಕ ಉತ್ತಮವಾಗಿರುವಂತಹ, ಬೆಳಗ್ಗೆ ತಿಂಡಿ ತಿಂದು ಬಂದಿರೋದಿಲ್ಲ, ಅನೇಕ ಮಕ್ಕಳು ಉಪವಾಸ ಬಂದಿರ್ತಾರೆ ಅಂತ ಹೇಳ್ಬಿಟ್ಟು ನಿಮಗೆ. ಮೂರನೇದು, ಮಕ್ಕಳಿಗೆ ಪ್ರತಿಯೊಂದು ಮಗುನು ಕೂಡ ಶಿಕ್ಷಣವನ್ನ ಪಡಿಬೇಕು, ಓದಿ ವಿದ್ಯಾವಂತನಾಗಿರ್ಬೇಕು ಅನ್ನೋದು ಸರ್ಕಾರ. ಹಾಗಾಗಿ 6ರಿಂದ 14 ವರ್ಷದ ಪ್ರತಿಯೊಬ್ಬ ಮಗುನು ಕೂಡ ಎಲ್ಲಿರ್ಬೇಕು? ಶಾಲೆಯಲ್ಲಿ ಇರಬೇಕು, ಓದೋದಿಕ್ಕೆ ಬರಬೇಕು. ಹಾಗಾಗಿ ಉಚಿತ ಶಿಕ್ಷಣ, ಪಠ್ಯಪುಸ್ತಕ, ಸಮವಸ್ತ್ರ, ಶೂ, ಸಾಕ್ಸ್, ಹೀಗೆ ಹಲವಾರು ಸವಲತ್ತನ್ನ ಕೊಟ್ಬಿಟ್ಟು, ಇನ್ನೊಂದೇನಪ್ಪಾ ಅಂತಂದ್ರೆ ಮಕ್ಕಳಿಗೆ ಅದನ್ನ ನಾವು ಏನ್ ಮಾಡ್ಬೇಕು? ನಿರ್ಮೂಲ ಮಾಡ್ಬೇಕು, ಅದನ್ನ ಕೊಡ್ಬೇಕು. ಮಕ್ಕಳಿಗೆ ಯಾವ ಹಕ್ಕು ಸಿಗ್ಬೇಕಪ್ಪ ಅಂತಂದ್ರೆ ಅವರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸುವಂತ ಹಕ್ಕು ಫಸ್ಟ್ ಸಿಗ್ಬೇಕು. ನಾವು ಮನೇಲಿ ನೋಡಿದೀವಿ, ಅದನ್ನು ಕೂಡ ಅವರಿಗೆ ಮುಕ್ತವಾಗಿ ತಮ್ಮ ಅಭಿಪ್ರಾಯವನ್ನ ಹೇಳಬೇಕು ಅನ್ನುವಂಥಕ್ಕೆ ಅವಕಾಶವನ್ನ ಕೊಡಬೇಕು ಅನ್ನುವಂತ ಹಕ್ಕನ್ನು ಕೂಡ ನಮಗೆ ನಮ್ಮ ಸರ್ಕಾರ ಕೊಡ್ತಾ. ಆಮೇಲೆ ಬಡವ ಬಲ್ಲಿದ ಅನ್ನುವಂತಹ ತಾರತಮ್ಯನೂ ಇರಬಾರ್ದು. ಮಕ್ಕಳು ಎಲ್ಲರೂ ಸಮಾನರು. ಎಲ್ಲಾ ರೀತಿಯಾದಂತಹ ಮಕ್ಕಳು ಕೂಡ ಸಮಾನತೆಯ ಹಕ್ಕನ್ನ ಪಡೆದಿದ್ದಾರೆ. ಆ ಹಕ್ಕು ನಿಮ್ದೇ ಅದು. ಆ ಹಕ್ಕನ್ನು ಕೂಡ ನೀವು ಪಡ್ಕೊಂಡಿದೆ. ಇಷ್ಟೆಲ್ಲ ಹಕ್ಕುಗಳನ್ನ ನಮಗೆ ಮಕ್ಕಳ ಹಕ್ಕುಗಳ ಕಾಯ್ದೆಯ ಅಡಿಯಲ್ಲಿ ಸರ್ಕಾರ ನಿರ್ವಹಿಸಿ, ದಬ್ಬಾಳಿಕೆ, ಮಕ್ಕಳಿಗೆ ಆಹಾರ, ಆರೋಗ್ಯವಂತವಾಗಿರುವಂತಹ ಆಹಾರವನ್ನ ಕೊಡಬೇಕು ಅನ್ನುವಂತಹ ಹಕ್ಕನ್ನು ಕೂಡ ಕೊಟ್ಟಿದೆ. ಆಮೇಲೆ ನೈತಿಕ ಮೌಲ್ಯಗಳನ್ನ ಮಕ್ಕಳಲ್ಲಿ ಬೆಳೆಸುವಂತಹ ಹಕ್ಕು ಕೂಡ ಅವರು.